ನಾನು ಹಾಲಿನಲ್ಲಿ ಮಲಗಿದ್ದೆ ಮತ್ತು ನನಗೆ ತುಂಬಾ ಚಳಿಯಾಗುತ್ತಿತ್ತು. ನನ್ನ ಅತ್ತಿಗೆ ನನ್ನನ್ನು ನೋಡಿ, ಹೊರಗೆ ತುಂಬಾ ಚಳಿಯಿದೆ, ನೀನು ಒಂದೇ ಕೆಲಸ ಮಾಡು, ಇಲ್ಲಿ ಮಲಗಬೇಡ, ರೇಖಾಳ ಬಳಿ ಹೋಗಿ ಅವಳೊಂದಿಗೆ ಮಲಗು ಎಂದಳು. ಏಕೆಂದರೆ ನಮ್ಮ ಮನೆಯಲ್ಲಿ ಎರಡೇ ಕೊಠಡಿಗಳು ಇದ್ದವು. ರೇಖಾ ನನ್ನ ಅತ್ತಿಗೆಯ ತಂಗಿ. ಇದನ್ನು ಕೇಳಿ ನನಗೆ ತುಂಬಾ ಸಂತೋಷವಾಯಿತು. ನಾನು ಎಷ್ಟು ಸಂತೋಷವಾಗಿದ್ದೆ ಎಂದು ನಿಮಗೆ ಹೇಳಲು ಸಾಧ್ಯವಿಲ್ಲ. ನಾನು ನನ್ನ ಅತ್ತಿಗೆ ಹೇಳಿದಂತೆ ರೇಖಾಳ ಬಳಿ ಹೋಗಿ ಮಲಗಿದೆ. ರೇಖಾ ಮಲಗಿದ್ದಳು ಮತ್ತು ನಾನು ಪಕ್ಕದಲ್ಲಿದ್ದೆ. ಮಧ್ಯರಾತ್ರಿ ಆಗುತ್ತಿದ್ದಂತೆ ನಾನು ರೇಖಾ ಹೊದ್ದುಕೊಂಡಿದ್ದ ಹೊದಿಕೆಯ ಮೇಲೆ ಕೈ ಹಾಕಲು ಪ್ರಾರಂಭಿಸಿದೆ. ರೇಖಾ ಕೂಡ ಎಚ್ಚರವಾಗಿದ್ದಳು, ಆದರೆ ಅವಳು ನನಗೆ ಏನನ್ನೂ ಹೇಳಲಿಲ್ಲ. ನಿಧಾನವಾಗಿ ರೇಖಾ ಕೂಡ ಏನನ್ನು ಬಯಸಿಸುತ್ತಿದ್ದಾಳೆಂದು ನನಗೆ ತಿಳಿಯಿತು. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಕತೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನನ್ನ ಅಣ್ಣ ಮತ್ತು ಅತ್ತಿಗೆಯೊಂದಿಗೆ ವಾಸಿಸುತ್ತಿದ್ದೆ. ನನ್ನ ಅತ್ತಿಗೆಯ ತಂಗಿ ತುಂಬಾ ಸುಂದರವಾಗಿದ್ದಳು, ಆದರೆ ಅವಳನ್ನು ಸುಂದರಿ ಎಂದು ಕರೆಯಲು ನನಗೆ ನಾಚಿಕೆಯಾಗುತ್ತಿತ್ತು. ಏಕೆಂದರೆ ನಾನು ಹಾಗೆ ಹೇಳಿದರೆ ಅತ್ತಿಗೆಗೆ ಹೇಳಿಬಿಡುತ್ತಾಳೆ ಎಂದು ಭಯಪಡುತ್ತಿದ್ದೆ. ನಾನು ಇಂದಿನವರೆಗೂ ಅತ್ತಿಗೆಯ ತಂಗಿಯೊಂದಿಗೆ ಈ ರೀತಿಯ ಮಾತುಕತೆ ನಡೆಸಿಲ್ಲ. ನನ್ನ ಅತ್ತಿಗೆಗೆ ಸುಮಾರು ಐದು ವರ್ಷದ ಮಗನಿದ್ದನು. ನನ್ನ ಅತ್ತಿಗೆ ಇಬ್ಬರು ತಂಗಿಯಂದಿರು. ಅತ್ತಿಗೆಯ ವಯಸ್ಸು ಮೂವತ್ತು ವರ್ಷ ಮತ್ತು ಅವರ ತಂಗಿಯ ವಯಸ್ಸು ಸುಮಾರು ಇಪ್ಪತ್ತೆರಡು ವರ್ಷ ಇರಬಹುದು. ಅತ್ತಿಗೆಯ ತಂಗಿಯನ್ನು ನಾನು ಅಣ್ಣನ ಮದುವೆಯ ದಿನ ನೋಡಿದಾಗಿನಿಂದ ನನ್ನ ಮನಸ್ಸನ್ನು ಕಳೆದುಕೊಂಡಿದ್ದೇನೆ. ಸಂಜೆ ನಾವು ಊಟ ಮಾಡುತ್ತಿದ್ದಾಗ ಅತ್ತಿಗೆ ನನ್ನ ಅಮಿತನ ಹುಟ್ಟು ಹಬ್ಬವಿದೆ ಎಂದು ಹೇಳಿದರು. ಅಮಿತ ನನ್ನ ಅತ್ತಿಗೆಯ ಮಗ. ಅವನ ಚಿಕ್ಕಮ್ಮ ಇಲ್ಲಿಗೆ ಬರುತ್ತಾರೆ, ಹಾಗಾಗಿಯೇ ರೇಖಾಳನ್ನು ನನ್ನೊಂದಿಗೆ ಮನೆಗೆ ಕರೆದುಕೊಂಡು ಹೋಗು ಎಂದು ಅತ್ತಿಗೆ ಹೇಳುತ್ತಿದ್ದರು. ಅಷ್ಟೇ. ಇದನ್ನು ಕೇಳಿದ ತಕ್ಷಣ ಮದುವೆಯಾಗುವ ಆಸೆ ನನ್ನ ಮನಸ್ಸಿನಲ್ಲಿ ಮೂಡಿತು. ನಾನು ಸಹಜವಾಗಿ ಅತ್ತಿಗೆಯನ್ನು ಕೇಳಿದೆ, ನಿಮ್ಮ ಮನೆಯವರಿಂದ ಯಾರಾದರೂ ಬರುತ್ತಾರೆ? ಇಲ್ಲ, ಅವರು ಬರುವುದಿಲ್ಲ, ಏಕೆಂದರೆ ಅಪ್ಪನಿಗೆ ಆರೋಗ್ಯ ಸರಿ ಇಲ್ಲ ಎಂದರು. ಅದಕ್ಕೆ ಅಮ್ಮ ಅವರಿಗೆ ಬಿಟ್ಟು ಬರಲು ಸಾಧ್ಯವಿಲ್ಲ, ಆದರೆ ನನ್ನ ಚಿಕ್ಕ ತಂಗಿ ಒಬ್ಬನೇ ಸೋದರಳಿಯನ ಹುಟ್ಟುಹಬ್ಬ ಇದೆ, ನಾನು ಖಂಡಿತ ಬರುತ್ತೇನೆ ಎಂದು ಹೇಳಿದ್ದಾಳೆ. ಅವಳು ಬಸ್ ನಿಲ್ದಾಣಕ್ಕೆ ಬಂದಾಗ ನೀನು ಅವಳನ್ನು ಕರೆದುಕೊಂಡು ಬಾ, ನಾನು ಅವಳಿಗೆ ನಿನ್ನ ನಂಬರ್ ಕೊಟ್ಟಿದ್ದೇನೆ. ಬಸ್ ನಿಲ್ದಾಣಕ್ಕೆ ಬಂದ ಮೇಲೆ ಅವಳು ನಿನಗೆ ಫೋನ್ ಮಾಡುತ್ತಾಳೆ. ಆ ಸಮಯದಲ್ಲಿ ನನಗೆ ಎಷ್ಟು ಸಂತೋಷವಾಗುತ್ತಿತ್ತು ಎಂಬುದನ್ನು ನಾನು ನಿಮಗೆ ತಿಳಿಸಲು ಸಾಧ್ಯವಿಲ್ಲ. ನಾನು ಬೇಗನೆ ಊಟ ಮಾಡಿ ನನ್ನ ಕೋಣೆಗೆ ಹೋದೆ. ನನ್ನ ಸುಂದರವಾದ ಶರ್ಟ್ ಮತ್ತು ಪ್ಯಾಂಟ್ ತೆಗೆದು ಇಸ್ತ್ರಿ ಮಾಡಲು ಶುರು ಮಾಡಿದೆ, ಏಕೆಂದರೆ ಇಂದು ನಾನು ಅತ್ತಿಗೆನೆಯ ತಂಗಿಯನ್ನು ನನ್ನ ಕಡೆಗೆ ಆಕರ್ಷಿಸಲು ಬೆಸುಹಿಸಿದ್ದೆ. ನಾನು ಅವಳನ್ನು ಬಹಳ ಸಮಯದಿಂದ ಇಷ್ಟಪಡುತ್ತಿದ್ದೆ, ಆದರೆ ನಾನು ಅವಳಿಗೆ ಇಷ್ಟ ಇಲ್ಲವೋ ಎಂಬುದರಲ್ಲಿ ನನಗೆ ಸ್ಪಷ್ಟತೆ ಇಲ್ಲ. ನಾನು ಕಾಯುತ್ತಿದ್ದಂತೆ ನಾನು ಅವಳ ಬಗ್ಗೆ ಕೇಳಿರಲಿಲ್ಲ, ಏಕೆಂದರೆ ನನ್ನಲ್ಲಿ ಅಷ್ಟು ಧೈರ್ಯವಿರಲಿಲ್ಲ. ಅವಳ ಫೋನ್ ಕರೆಗೆ ನಾನು ತುಂಬಾ ಕಾತುರದಿಂದ ಕಾಯುತ್ತಿದ್ದೆ. ಅವಳು ಬೇಗನೆ ನನಗೆ ಫೋನ್ ಮಾಡಲಿ ಎಂದು ನಾನು ಓಡುತ್ತಾ ಅವಳ ಬಳಿ ಹೋಗಿ ಅವಳನ್ನು ತಬ್ಬಿಕೊಳ್ಳಲು ಯೋಚಿಸುತ್ತಿದ್ದೆ.
ಆದರೆ ತಬ್ಬಿಕೊಳ್ಳುವುದು ಕೇವಲ ಕನಸಿನಲ್ಲಿ ಮಾತ್ರ ಸಾಧ್ಯ. ನಿಜವಾಗಿ ನಾನು ಏನನ್ನು ಮಾಡಲು ಸಾಧ್ಯವಿಲ್ಲ. ಆದರೆ ನಾನು ಬೇಗ ಬೇಗನೆ ಬಟ್ಟೆಗಳಿಗೆ ಇಸ್ತ್ರಿ ಮಾಡಿದೆ ಮತ್ತು ಸ್ನಾನ ಮಾಡಲು ಬಾತ್ರೂಮಿಗೆ ಹೋದೆ. ಸಾಮಾನ್ಯವಾಗಿ ನಾನು ಸ್ನಾನ ಮಾಡುವಾಗ ನನ್ನ ಫೋನ್ ಅನ್ನು ಬಾತ್ರೂಮ್ನ ಹೊರಗೆ ಇಡುತ್ತಿದ್ದೆ. ಆದರೆ ಇಂದು ರೇಖಾ ಬರುವ ಬಗ್ಗೆ ನನಗೆ ತುಂಬಾ ಕಾತುರವಿತ್ತು. ಹಾಗಾಗಿ ನಾನು ಫೋನ್ ಅನ್ನು ಬಾತ್ರೂಮ್ಗೆ ತೆಗೆದುಕೊಂಡು ಹೋದೆ. ನಾನು ಬೆವರುತ್ತಿದ್ದೆ, ಏಕೆಂದರೆ ಅವಳು ನನಗೆ ಫೋನ್ ಮಾಡಿದರೆ ಮತ್ತು ನನ್ನ ಬಳಿ ಫೋನ್ ಇಲ್ಲದಿದ್ದರೆ ಅವಳು ಕೋಪಗೊಂಡು ಅತ್ತಿಗೆಗೆ ಹೇಳಬಹುದು. ಆದ್ದರಿಂದ ನಾನು ಫೋನ್ ಅನ್ನು ಬಾತ್ರೂಮ್ನ ಒಳಗೆ ತೆಗೆದುಕೊಂಡು ಹೋದೆ. ನಾನು ಬೇಗನೆ ಸ್ನಾನ ಮಾಡಿ ಬಟ್ಟೆಗಳನ್ನು ಧರಿಸಿ ಹೊರಗೆ ಬಂದೆ. ಇಂದು ನಾನು ಒಬ್ಬ ದುಬಾರಿ ಸುಗಂಧ ದ್ರವ್ಯವನ್ನು ಹಚ್ಚಿಕೊಂಡಿದ್ದೆ. ಅದನ್ನು ನಾನು ಒಮ್ಮೆಯೂ ಬಳಸಿರಲಿಲ್ಲ. ನನ್ನ ಹುಟ್ಟುಹಬ್ಬಕ್ಕೆ ನನ್ನ ಆತ್ಮೀಯ ಗೆಳೆಯನು ನನಗೆ ಆ ಸುಗಂಧ ದ್ರವ್ಯವನ್ನು ಉಡುಗೊರೆಯಾಗಿ ನೀಡಿದನು. ಅದನ್ನು ಇಂದು ವಿಶೇಷವಾಗಿ ಅತ್ತಿಗೆನೆಯ ತಂಗಿ ಬರುವ ಖುಷಿಯಲ್ಲಿ ಹಚ್ಚಿಕೊಂಡಿದ್ದೆ. ಸುಗಂಧ ದ್ರವ್ಯಕ್ಕಿಂತಲೂ ಅತ್ತಿಗೆನೆಯ ತಂಗಿ ನನಗೆ ವಿಶೇಷವಾಗಿ ವಾಗಿದ್ದಳು. ನಾನು ಅವಳನ್ನು ಬಹಳ ಸಮಯದಿಂದ ಮಿಸ್ ಮಾಡುತ್ತಿದ್ದೆ, ಆದರೆ ಅವಳೊಂದಿಗೆ ಎಂದಿಗೂ ಮಾತನಾಡಲು ಸಾಧ್ಯವಾಗಲಿಲ್ಲ. ಇಂದು ನನಗೆ ಅವಳೊಂದಿಗೆ ಬಹಳಷ್ಟು ವಿಷಯಗಳನ್ನು ಮಾತನಾಡಲು ಅವಕಾಶ ಸಿಕ್ಕಿತು. ನಾನು ಸಂಪೂರ್ಣವಾಗಿ ಸಿದ್ಧನಾಗಿದ್ದೆ. ಆಗ ನನಗೆ ಹೊಸ ನಂಬರ್ನಿಂದ ಕರೆ ಬಂದಿತ್ತು. ಇದು ಯಾರ ನಂಬರ್ ಎಂದು ನನಗೆ ತಿಳಿದಿತ್ತು, ಏಕೆಂದರೆ ಅತ್ತಿಗೆನೆಯ ತಂಗಿಯನ್ನು ಬಿಟ್ಟು ಬೇರೆ ಯಾರೂ ನನ್ನ ಈ ಸಮಯದಲ್ಲಿ ಫೋನ್ ಮಾಡಲು ಸಾಧ್ಯವಿಲ್ಲ. ಹಾಗಾಗಿ ನಾನು ಬೇಗನೆ ಫೋನ್ ಎದ್ದೆ. ನಾನು ಹಲೋ ಎಂದು ಹೇಳಿದ ತಕ್ಷಣ ಮುಂದೆ ಒಂದು ಸಿಹಿಯಾದ ಧ್ವನಿ ಕೇಳಿಸಿದೆ. ನಾನು ದಂಗಾದೆ. ಅವಳು ನಿಜವಾಗಿಯೂ ಅತ್ತಿಗೆಯವರ ಸಹೋದರಿಯೇ ಆಗಿದ್ದಳು. ಅವಳು, ನೀವು ರಾಹುಲ್ ಮಾತನಾಡುತ್ತೀರಾ ಎಂದು ಕೇಳಿದಳು. ನಾನು ಅ ಹೌದು ಎ ಎಂದು ಶ್ರುತಿ ನೀಡಿದೆ. ಅವಳು, ನಾನು ರೇಖಾ. ನಾನು ಬಸ್ ನಿಲ್ದಾಣಕ್ಕೆ ಬಂದಿದ್ದೇನೆ, ದಯವಿಟ್ಟು ಬಂದು ನನ್ನನ್ನು ಕರೆದುಕೊಂಡು ಹೋಗಿ ಎ ಎಂದಳು. ಇದನ್ನು ಕೇಳಿದ ತಕ್ಷಣ ನನಗೆ ಏನೋ ಆಗತೊಡಗಿತು. ನಾನ್ ಈಗಲೇ ಬರುತ್ತೇನೆ, ಸ್ವಲ್ಪ ಸಮಯ ಮಾತ್ರ ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿ ಅವಳು ಅ ಸರಿಯೇ ಎಂದು ಫೋನ್ ಕಟ್ ಮಾಡಿಕೊಂಡಳು. ಪರ್ಫ್ಯೂಮ್ ಅನ್ನು ನಾನು ಮೊದಲೇ ಹಾಕಿಕೊಂಡಿದ್ದೆ. ಆದರೆ ಮತ್ತೆ ಪರ್ಫ್ಯೂಮ್ ಹಾಕಿಕೊಂಡು ಹೊರಟೆ. ಬೇಗನೆ ಕೀಲಿ ತೆಗೆದುಕೊಂಡು ಅತ್ತಿಗೆಯವರ ತಂಗಿಯನ್ನು ಕರೆದುಕೊಂಡು ಬರಲು ಸಂತೋಷದಿಂದ ಹೋದೆ. ಅವಳನ್ನು ನೋಡಲು ನಾನು ತುಂಬಾ ಉತ್ಸುಕನಾಗಿದ್ದೆ, ಏಕೆಂದರೆ ಅವಳನ್ನು ಬಹಳ ಸಮಯದ ನಂತರ ನೋಡುತ್ತಿದ್ದೆ. ಅತ್ತಿಗೆ ಮದುವೆಯಾದ ನಂತರ ನಾನು ಹಾಸ್ಟೆಲ್ ವಿದ್ಯಾಭ್ಯಾಸಕ್ಕಾಗಿ ಬೇರೆ ಊರಿಗೆ ಹೋದೆ. ಅಲ್ಲಿಂದ ಬಹಳ ವರ್ಷಗಳ ನಂತರ ಮನೆಗೆ ಬಂದಿದೆ. ಹಾಗಾಗಿ ಅವಳ ಜೊತೆ ಮಾತನಾಡಲು ಸಾಧ್ಯವಾಗಲಿಲ್ಲ ಮತ್ತು ನಾವು ಒಬ್ಬರಿಗೊಬ್ಬರು ಫೋನ್ ನಂಬರ್ ಸಹ ತೆಗೆದುಕೊಂಡಿರಲಿಲ್ಲ. ಅದಕ್ಕಾಗಿಯೇ ನಾವು ಫೋನಿನಲ್ಲಿ ಮಾತನಾಡುತ್ತಿರಲಿಲ್ಲ. ಇದರಿಂದ ನನಗೆ ತುಂಬಾ ಸಂತೋಷವಾಗುತ್ತಿತ್ತು. ನನ್ನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಇಪ್ಪತ್ತು ನಿಮಿಷದ ದಾರಿ ಇತ್ತು. ನಾನು ವೇಗವಾಗಿ ಬೈಕ್ ಚಲಾಯಿಸಿಕೊಂಡು ಅವಳನ್ನು ಬಸ್ ನಿಲ್ದಾಣದಿಂದ ಕರೆದುಕೊಂಡು ಬರಲು ಹೋದೆ. ನಾನು ಬಸ್ ನಿಲ್ದಾಣಕ್ಕೆ ತಲುಪಿದ ಕೂಡಲೇ ಅತ್ತಿಗೆಯವರ ತಂಗಿಯನ್ನು ನೋಡಿ ನನಗೆ ದಿಗ್ಭ್ರಮೆ ಆಯಿತು, ಏಕೆಂದರೆ ಅವಳು ಎಷ್ಟು ಸುಂದರವಾಗಿ ಕಾಣುತ್ತಿದ್ದಳು ಎಂದು ನಾನು ಹೇಳಲು ಸಾಧ್ಯವಿಲ್ಲ. ಅವಳು ಕಪ್ಪು ಬಣ್ಣದ ಉಡುಪು ಧರಿಸಿದ್ದರು, ಅದರಲ್ಲಿ ಅವಳು ಬೆಂಕಿಯಂತೆ ಕಾಣುತ್ತಿದ್ದರು.
ಆ ದಿನ ಅವಳು ನನ್ನನ್ನು ಬೆಚ್ಚಿ ಬೀಳಿಸಿದ್ದರು. ನಾನು ಬೇಗನೆ ಅವಳ ಬಳಿ ಹೋದೆ ಮತ್ತು ಅವಳನ್ನು ನೋಡುತ್ತಲೇ ಇದ್ದೆ. ಅವಳು ಹಾಲಿನಂತೆ ಬಿಳಿಯಾಗಿದ್ದರು. ಅವಳ ಎಷ್ಟು ಸುಂದರವಾಗಿದ್ದರು. ಅಂತಹ ಹುಡುಗಿಯನ್ನು ನಾನು ಈವರೆಗೆ ನೋಡಿರಲಿಲ್ಲ. ನಾನು ಅವಳ ಹತ್ತಿರ ಹೋಗಿ ಅವಳ ಬ್ಯಾಗ್ ತೆಗೆದುಕೊಂಡೆ ಮತ್ತು ಬೈಕ್ ಮೇಲೆ ಕುಳಿತುಕೊಳ್ಳಲು ಹೇಳಿದೆ. ನಾನು ಅವಳ ಸಾಮಾನುಗಳನ್ನು ನನ್ನ ಮುಂದೆ ಇಟ್ಟುಕೊಂಡೆ ಮತ್ತು ನಾನು ಸ್ವಲ್ಪ ಸ್ವಲ್ಪ ಹಿಂದಕ್ಕೆ ಸರಿದು ಕುಳಿತುಕೊಂಡೆ. ಅವಳು ಸಹ ಹಿಂದಕ್ಕೆ ಕುಳಿತುಕೊಂಡಳು. ನಾನು ಉದ್ದೇಶಪೂರ್ವಕವಾಗಿ ಗಾಡಿ ಚಲಾಯಿಸುವಾಗ ಪದೇ ಪದೇ ಬ್ರೇಕ್ ಹಾಕುತ್ತಿದ್ದೆ. ಇದರಿಂದ ಅವಳು ನನಗೆ ತಾಗುತ್ತಾಳೆ ಎಂದು ನನಗೆ ಗೊತ್ತಿತ್ತು, ಏಕೆಂದರೆ ನಾನು ಅವಳನ್ನು ಮುಟ್ಟಲು ಸಾಧ್ಯವಿರಲಿಲ್ಲ. ನಾನು ಈ ರೀತಿಯ ಚೇಷ್ಟೆಗಳನ್ನು ಮಾಡಿದೆ. ಅದರಿಂದ ಅವಳೇ ನನಗೆ ತಾಗಲಿ ಎಂದು ನಾನು ಬೈಕ್ ಕನ್ನಡಿಯಿಂದ ಅವಳನ್ನು ನೋಡುತ್ತಿದ್ದೆ. ಬಹುಶಃ ಅವಳಿಗೂ ಇದು ತಿಳಿದಿರಬೇಕು. ನಾನು ಅವಳನ್ನು ಕರೆದುಕೊಂಡು ಬರುವಾಗ ಬೈಕನ್ನು ಎಷ್ಟು ನಿಧಾನವಾಗಿ ಚಲಾಯಿಸುತ್ತಿದ್ದೆ ಎಂದರೆ ಯಾರಾದರೂ ನಡೆಯುತ್ತಾ ಹೋದರೂ ನನ್ನ ಮೊದಲು ತಲುಪುತ್ತಿದ್ದರು. ಬಹುಶಃ ಅವರಿಗೂ ಇದು ಅರ್ಥವಾಗಿರಬೇಕು. ನಾನು ಅವಳೊಂದಿಗೆ ಹೆಚ್ಚು ಸಮಯ ಕಳೆಯಲು ಬಯಸುತ್ತಿದ್ದೆ. ಕೊನೆಗೂ ಅವಳು ನನ್ನ ಬಳಿ ಇದಕ್ಕಿಂತ ನಾನು ನಡೆದೇ ಹೋಗುತ್ತಿದ್ದೆ ಎಂದು ಹೇಳಿದಳು. ನಾನು ತಮಾಷೆ ಮಾಡುತ್ತಾ, ನಾನು ಮೊದಲ ಬಾರಿಗೆ ಡ್ರೈವಿಂಗ್ ಮಾಡುತ್ತಿರುವುದರಿಂದ ಸ್ವಲ್ಪ ಭಯವಾಗುತ್ತಿದೆ ಎಂದೆ. ಅದಕ್ಕೆ ಅವಳು, ನಿಮಗಿಂತ ವೇಗವಾಗಿ ನಾನು ಚಲಾಯಿಸುತ್ತೇನೆ ಅಂದಳು. ಹಾಗಾದರೆ ನನಗೂ ಕಲಿಸಿಕೊಡು ಎಂದೆ. ನನ್ನ ಈ ಮಾತಿಗೆ ಅವಳು ನಕ್ಕಳು. ನೀವು ನನ್ನ ಹಾಗೆ ವೇಗವಾಗಿ ಡ್ರೈವ್ ಮಾಡಲು ಕಲಿತರೆ ಅಪಘಾತವನ್ನೇ ಮಾಡುತ್ತೀರಿಯೇ ಎಂದು ಹೇಳಿದಳು. ಅವಳ ಆ ಮಾತು ಕೇಳಿ ನನಗೆ ನಗು ನಿಲ್ಲಲೇ ಇಲ್ಲ. ಅವಳು ನಗುತ್ತಿದ್ದಳು ಮತ್ತು ನಗುವಾಗ ಅವಳು ತುಂಬಾ ಸುಂದರವಾಗಿ ಕಾಣುತ್ತಿದ್ದಳು. ನಾನು ನಿಮ್ಮ ನಗು ತುಂಬಾ ಚೆನ್ನಾಗಿದೆ ಎಂದೆ. ಆಯಾ ಮಾತು ಕೇಳಿ ಅವಳು ನಾಚಿಕೊಂಡಳು. ಹೀಗೆ ಮಾತನಾಡುತ್ತಾ ನಾವು ಮನೆಗೆ ತಲುಪಿದ್ದೇವೆ. ಅತ್ತಿಗೆ ತಮ್ಮ ತಂಗಿಯನ್ನು ನೋಡಿ ತುಂಬಾ ಸಂತೋಷಪಟ್ಟರು. ಸಂತೋಷದಿಂದ ಅವರು ಒಬ್ಬರನ್ನೊಬ್ಬರು ತಬ್ಬಿಕೊಂಡರು. ನನ್ನ ಅತ್ತಿಗೆಯ ಮಗ ಕೂಡ ತನ್ನ ಚಿಕ್ಕಮ್ಮನನ್ನು ನೋಡಿ ತುಂಬಾ ಖುಷಿಪಟ್ಟನು. ಮರುದಿನ ಅತ್ತಿಗೆಯ ಮಗನ ಹುಟ್ಟುಹಬ್ಬವಿತ್ತು. ಮನೆಯಲ್ಲಿ ಸಿದ್ಧತೆಗಳ ವಾತಾವರಣವಿತ್ತು, ಏಕೆಂದರೆ ನಾವು ಮನೆಯಲ್ಲಿ ಒಂದು ಚಿಕ್ಕ ಪಾರ್ಟಿಯನ್ನು ಏರ್ಪಡಿಸಿದ್ದೇವೆ. ನಾವು ಸಂಬಂಧಿಕರನ್ನು ಆಹ್ವಾನಿಸಿರಲಿಲ್ಲ, ಆದರೆ ಗ್ರಾಮದ ಎಲ್ಲಾ ಸ್ನೇಹಿತರನ್ನು ಕರೆದಿದ್ದೆವು. ರಾತ್ರಿ ಪಾಠ ಪ್ರಾರಂಭವಾಯಿತು. ಹುಟ್ಟುಹಬ್ಬ ಆಚರಿಸಲು ನಾನು ಅಮಿತ್ಗೆ ಬಟ್ಟೆಗಳನ್ನು ತಂದುಕೊಟ್ಟಿದ್ದೆ. ಅತ್ತಿಗೆಯ ತಂಗಿ ಮೊದಲು ತಯಾರಾಗಬೇಕೆಂದು ನಾನು ಬಯಸಿದ್ದೆ. ಆಗ ನಾನು ಅವಳೊಂದಿಗೆ ಮ್ಯಾಚಿಂಗ್ ಬಟ್ಟೆಗಳನ್ನು ಧರಿಸಬಹುದು. ಬಹುಶಃ ಇಂತಹ ಭಾವನೆಗಳನ್ನು ಹುಡುಗಿಯರು ಇಟ್ಟುಕೊಳ್ಳುತ್ತಾರೋ, ಆದರೆ ನಾನು ಆ ರೀತಿಯ ಭಾವನೆ ಹೊಂದಿದ್ದೆ. ಅದರ ಕಾರಣ ಅದು ವಿಚಿತ್ರವಾಗಿತ್ತು. ರಾತ್ರಿಯ ಪಾರ್ಟಿಯಲ್ಲಿ ಅವಳು ಹಳದಿ ಬಣ್ಣದ ಸೂಟ್ ಧರಿಸಿದ್ದಳು. ಅದರಲ್ಲಿ ಅವಳು ತುಂಬಾ ಸುಂದರವಾಗಿ ಕಾಣುತ್ತಿದ್ದಳು.
ಅವಳು ಹಳದಿ ಬಣ್ಣದ ಸೂಟ್ ಧರಿಸುತ್ತಿದ್ದಾಳೆಂದು ನನಗೆ ತಿಳಿಯುತ್ತಿದ್ದಾಗ ನಾನು ಕೂಡಲೇ ಹಳದಿ ಬಣ್ಣದ ಶರ್ಟ್ ಧರಿಸಿದ್ದೆ. ಅತ್ತಿಗೆಯ ತಂಗಿ ಕೂಡ ಅದೇ ಬಣ್ಣವನ್ನು ಧರಿಸಿದ್ದಾಳೆ ಎಂಬುದು ನನಗೆ ತಿಳಿಯಿರಲಿಲ್ಲ. ಎಲ್ಲರೂ ಅದನ್ನು ತೋರಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದರು, ಆದರೆ ಯಾರೂ ಅಷ್ಟೊಂದು ಗಂಭೀರವಾಗಿ ಪರಿಗಣಿಸಲಿಲ್ಲ, ಏಕೆಂದರೆ ಎಲ್ಲರೂ ಪಾರ್ಟಿಯಲ್ಲಿ ಬಿಸಿಯಾಗಿದ್ದರು. ಆದರೆ ಅತ್ತಿಗೆಯ ಸಹೋದರಿ ಅದನ್ನು ಸ್ವಲ್ಪ ಗಂಭೀರವಾಗಿ ತೆಗೆದುಕೊಂಡಳು. ಪಾರ್ಟಿಯ ವ್ಯವಸ್ಥೆ ತುಂಬಾ ಚೆನ್ನಾಗಿತ್ತು. ರಾತ್ರಿ ಒಂದು ಗಂಟೆಗೆ ಪಾರ್ಟಿ ಮುಗಿಯಿತು ಮತ್ತು ಊಟ ಮಾಡಿದ ನಂತರ ಎಲ್ಲರೂ ತಮ್ಮ ತಮ್ಮ ಮನೆಗಳಿಗೆ ಹೋದರು. ರಾತ್ರಿ ಸಮಯದಲ್ಲಿ ಅತ್ತಿಗೆಯ ಮಗ ನನ್ನ ಜೊತೆಯೇ ಮಲಗುತ್ತಿದ್ದನು, ಏಕೆಂದರೆ ಅವನು ಮೊದಲಿನಿಂದಲೂ ನನ್ನ ಜೊತೆ ಇರುತ್ತಿದ್ದನು ಮತ್ತು ಈಗ ಅವನಿಗೆ ನನ್ನೊಂದಿಗೆ ಮಲಗುವ ಅಭ್ಯಾಸವಾಗಿತ್ತು. ನಾನು ನನ್ನ ಕೋಣೆಯಲ್ಲಿ ಒಬ್ಬನೇ ಮಲಗುತ್ತಿದ್ದೆ, ಆದ್ದರಿಂದ ನಾನು ಅವನನ್ನು ನನ್ನ ಜೊತೆ ಮಲಗಲು ಕರೆದುಕೊಂಡೆ. ನಾನು ಅವನನ್ನು ತುಂಬಾ ಪ್ರೀತಿಸುತ್ತಿದ್ದೆ, ಆದರೆ ಇಂದು ಅವನು ತನ್ನ ಚಿಕ್ಕಮ್ಮನೊಂದಿಗೆ ಮಲಗುವುದಾಗಿ ಹಠ ಹಿಡಿದನು. ನಾನು ಅತ್ತಿಗೆಯ ಬಳಿ, ಅವನು ತನ್ನ ಚಿಕ್ಕಮ್ಮನೊಂದಿಗೆ ಮಲಗಲಿ, ನಾನು ಹೊರಗಿನ ಹಾಲಿನಲ್ಲಿ ಮಲಗುತ್ತೇನೆ ಎಂದೆ. ನಂತರ ಅಮಿತ್ ತನ್ನ ಚಿಕ್ಕಮ್ಮನೊಂದಿಗೆ ನನ್ನ ಕೋಣೆಯಲ್ಲಿ ನನ್ನ ಹಾಸಿಗೆ ಮೇಲೆ ಮಲಗಿದನು ಮತ್ತು ನಾನು ಹೊರಗೆ ಹಾಲಿನಲ್ಲಿ ಮಲಗಿದೆ. ಆದರೆ ಹೊರಗೆ ತುಂಬಾ ಚಳಿ ಇತ್ತು. ಆದರೂ ನಾನು ಅವರಿಗೆ ತೊಂದರೆ ಕೊಡಬಾರದು ಎಂದು ಯೋಚಿಸಿದೆ. ಅವರು ಆರಾಮವಾಗಿ ಮಲಗಲಿ. ಸ್ವಲ್ಪ ಸಮಯದ ನಂತರ ಬೆಳಗಾಗುತ್ತದೆ. ನಾನು ಈಗ ಫೋನ್ ಆಫ್ ಮಾಡಿ ಮಲಗಲು ಸಿದ್ಧತೆ ನಡೆಸುತ್ತಿದ್ದಾಗ ಅತ್ತಿಗೆ ನನ್ನ ಬಳಿ ಬಂದರು ಮತ್ತು ಹೊರಗೆ ತುಂಬಾ ಚಳಿಯಿದೆ. ನಾನು ನಿನ್ನನ್ನು ಈ ರೀತಿ ಹೊರಗೆ ಮಲಗಲು ಬಿಡುವುದಿಲ್ಲ, ನೀನು ಒಂದು ಕೆಲಸ ಮಾಡು, ನೀನು ಒಳಗೆ ಹೋಗಿ ಮಲಗುವುದಾಗಿ ಹೇಳಿದರು. ಇದನ್ನು ಕೇಳಿದ ತಕ್ಷಣ ನನ್ನ ಮುಖದಲ್ಲಿ ಸಂತೋಷ ಮೂಡಿತು. ಆದರೆ ನಾನು ಅತ್ತಿಗೆಯ ಮುಂದೆ ನನ್ನ ಸಂತೋಷವನ್ನು ವ್ಯಕ್ತಪಡಿಸಲಿಲ್ಲ. ನಾನು ಬೇಡ ಅತ್ತಿಗೆ, ಈ ರೀತಿ ಸರಿ ಕಾಣುವುದಿಲ್ಲ ಎಂದೆ. ಅತ್ತಿಗೆ ಏನಿಲ್ಲ ಬಿಡು, ಏನಾಯಿತು ನಿನಗೆ? ನೀನು ಒಳಗೆ ಬಾ, ನಾನು ಹೇಳುತ್ತಿದ್ದೇನೆ. ಅಲ್ಲ ಎಂದು ಹೇಳಿ ನನ್ನ ಕೈ ಹಿಡಿದು ಒಳಗೆ ಕರೆದುಕೊಂಡು ಹೋದರು. ಅತ್ತಿಗೆಯ ಮಗ ಅಮಿತ್ ತನ್ನ ಚಿಕ್ಕಮ್ಮನೊಂದಿಗೆ ಮಲಗುತ್ತಿರುವುದನ್ನು ನಾನು ಕಾಣಿದ್ದೆ. ಅದೇ ವೇಳೆ ಅತ್ತಿಗೆ ತನ್ನ ಸಹೋದರಿಯನ್ನು ಎಬ್ಬಿಸಿ, ರೇಖಾ, ಅಮಿತ್ನನ್ನು ಸ್ವಲ್ಪ ಸೈಡ್ ಮಾಡು. ರಾಹುಲ್ ಹೊರಗೆ ಚಳಿಯಲ್ಲಿ ಮಲಗಿದ್ದ, ಅದಕ್ಕೆ ನಾನು ಒಳಗೆ ಕರೆದುಕೊಂಡು ಬಂದಿದ್ದೇನೆ ಎಂದರು. ನನ್ನ ಅತ್ತಿಗೆಯ ಸಹೋದರಿ ತನ್ನ ಕಣ್ಣುಗಳನ್ನು ಉಜ್ಜಿಕೊಂಡು ತನ್ನ ಸೋದರಳಿಯನ ಕಡೆ ನೋಡಿದಳು ಮತ್ತು ಅವನನ್ನು ಸ್ವಲ್ಪ ತನ್ನ ಕಡೆಗೆ ಎಳೆದುಕೊಂಡಳು. ನಾನು ಸಹ ನನ್ನ ಹಾಸಿಗೆಯನ್ನು ತೆಗೆದುಕೊಂಡು ಒಂದು ಮೂಲೆಯಲ್ಲಿ ಮಲಗಿದೆ. ನಾವು ಒಂದೇ ಹಾಸಿಗೆಯ ಮೇಲೆ ಮಲಗಿದ್ದೇವೆ, ಆದರೆ ನಮ್ಮ ನಡುವೆ ಹೆಚ್ಚು ಅಂತರವಿಲ್ಲ, ಏಕೆಂದರೆ ಅಮಿತ್ ಹಾಸಿಗೆಯ ಅಂಚಿನಲ್ಲಿ ಮಲಗಿದ್ದ ಮತ್ತು ನಮ್ಮ ನಡುವೆ ರೇಖಾ ಮಲಗಿದ್ದಳು. ಕೊನೆಯಲ್ಲಿ ನಾನು ಮಲಗಿದ್ದೆ. ನಾನು ಲೈಟ್ ಆಫ್ ಮಾಡಿ ಮತ್ತೆ ಹಾಸಿಗೆಗೆ ಬಂದು ಮಲಗಿದೆ. ನಾನು ರೇಖಾಳ ಮುಂದೆ ಮಲಗುವ ನಾಟಕವಾಡುತ್ತಿದ್ದೆ, ಆದರೆ ರೇಖಾಳೊಂದಿಗೆ ಹಾಸಿಗೆಯಲ್ಲಿ ಮಲಗಿರುವಾಗ ನನಗೆ ಹೇಗೆ ನಿದ್ರೆ ಬರಲು ಸಾಧ್ಯ?
ನನ್ನ ಮನಸ್ಸು ತರಲೆ ಮಾಡಲು ತುದಿಗಾಲಿನಲ್ಲಿತ್ತು, ಆದರೆ ನಾನು ಅದು ಹಾರುವ ಶ್ರೇಣಿಯಲ್ಲಿಯೇ ಒಡನೆ ಬರುವಂತೆ ಬೆಸಿದ್ದೆ. ಸ್ವಲ್ಪ ಸಮಯದ ನಂತರ ಯಾರೋ ನನ್ನ ಕಾಲ್ಬೆರಳುಗಳನ್ನು ಮುಟ್ಟಿದಂತೆ ನನಗೆ ಅನಿಸಿತು. ಇದು ಯಾರ ಕಾಲು ಎಂದು ತಿಳಿಯಲು ನಾನು ಹೆಚ್ಚು ಸಮಯ ಹಿಡಿಯಲಿಲ್ಲ, ಏಕೆಂದರೆ ಅಮಿತ್ ಪಕ್ಕದಲ್ಲಿ ಮಲಗಿದ್ದ ಮತ್ತು ರೇಖಾ ಮಧ್ಯದಲ್ಲಿದ್ದಳು. ರೇಖಾ ಈ ರೀತಿ ನನ್ನೊಂದಿಗೆ ವರ್ತಿಸಿದಾಗ ನನ್ನ ಇಡೀ ದೇಹದಲ್ಲಿ ಸಂಚಲನ ಉಂಟಾಯಿತು. ನಾನು ಹಿಂದೆಯೇ ಎಚ್ಚರವಾಗಿದ್ದೆ ಮತ್ತು ಈ ಸಂಚಲನವನ್ನು ಬೇಗನೆ ಗ್ರಹಿಸಿದ್ದೇನೆ. ಯಾರೋ ಪದೇ ಪದೇ ನನ್ನ ಕಾಲ್ಬೆರಳುಗಳನ್ನು ಮುಟ್ಟುತ್ತಿದ್ದಾರೆ ಎಂದು ನಾನು ನೋಡಿದೆ. ನನಗೆ ಇದು ತುಂಬಾ ಇಷ್ಟವಾಯಿತು. ಆ ಸಮಯದಲ್ಲಿ ನನ್ನ ಇಡೀ ದೇಹದಲ್ಲಿ ಬೆಂಕಿ ಹೊತ್ತಿಕೊಂಡಿತ್ತು. ನಾನು ಉದ್ದೇಶಪೂರ್ವಕವಾಗಿ ಮಲಗುವ ನಾಟಕವಾಡಲು ಪ್ರಾರಂಭಿಸಿದೆ. ನಂತರ ನನ್ನ ಭಾವನೆಗಳನ್ನು ನಿಯಂತ್ರಿಸಲು ಸಾಧ್ಯವಾಗದೆ ರೇಖಾಳ ಬೆಡ್ಶೀಟ್ ಮೇಲೆ ನನ್ನ ಕೈಯನ್ನು ಇರಿಸಿದೆ. ನಾನು ನನ್ನ ಕೈಯನ್ನು ಆಕಸ್ಮಿಕವಾಗಿ ಇಟ್ಟಂತೆ ನಟಿಸಿದೆ. ಅವಳ ಕೈಯನ್ನು ನೋಡಿದಾಗ ಅವಳು ಇನ್ನೂ ಮಲಗಿಲ್ಲ, ಬದಲಿಗೆ ಎಚ್ಚರವಾಗಿದ್ದಾಳೆ ಎಂದು ನನಗೆ ಅರ್ಥವಾಗಿತ್ತು. ಅವಳ ಕೈ ಎಲ್ಲಿದೆ ಎಂದು ನಿಧಾನವಾಗಿ ಕಂಡುಹಿಡಿಯಲು ಪ್ರಯತ್ನಿಸಿದ್ದೆ. ಬೇಗನೆ ಅವಳ ಕೈ ನನಗೆ ಸಿಕ್ಕಿತು. ನಾನು ಅವಳ ಕೈಯನ್ನು ನನ್ನ ಕೈಯಿಂದ ಸವರಲು ಪ್ರಾರಂಭಿಸಿದೆ, ಏಕೆಂದರೆ ಮೊದಲ ಹೆಜ್ಜೆ ಅವಳಿಂದಲೇ ಬರಬೇಕೆಂದು ನಾನು ಬಯಸಿದ್ದೆ. ನಾನು ಏನು ಯೋಚಿಸಿದ್ದೆ ಅದೇ ನನ್ನೊಂದಿಗೆ ನಡೆಯುತ್ತಿದೆ. ನನಗೆ ಆಶ್ಚರ್ಯವಾಗಿತ್ತು. ಅವಳು ತಿರುಗಿ ನನ್ನನ್ನು ತಬ್ಬಿಕೊಂಡಾಗ ಅವಳು ನನ್ನನ್ನು ತಬ್ಬಿಕೊಂಡ ತಕ್ಷಣ ನನ್ನ ಇಡೀ ದೇಹದಲ್ಲಿ ವಿದ್ಯುತ್ ಪ್ರವಹಿಸಿದಂತಾಯಿತು. ಮೊದಲೇ ಚಳಿ ಬಹಳ ಇತ್ತು, ಆದರೆ ಇಬ್ಬರ ದೇಹಗಳು ಬಿಸಿಯಾಗಿದ್ದವು. ಆ ಸಮಯದಲ್ಲಿ ನಾನು ನನ್ನ ಭಾವನೆಗಳನ್ನು ಹೇಗೆ ನಿಯಂತ್ರಿಸಬಹುದು ಎಂದು ಯೋಚಿಸುತ್ತಿದ್ದೆ, ಆದರೆ ನಾನು ಕೂಡ ಒಬ್ಬ ಮನುಷ್ಯನಾಗಿದ್ದರಿಂದ ನನ್ನನ್ನು ನಾನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬೇಕಿತ್ತು. ಬಹುಶಃ ಅವಳು ಕೂಡ ತನ್ನ ಭಾವನೆಗಳನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ ಹಾಗೂ ಅವಳು ಆ ರೀತಿ ವರ್ತಿಸುತ್ತಿದ್ದಳು. ಆದ್ದರಿಂದ ನಾನು ಕೂಡ ಪ್ರಜ್ಞೆ ಕಳೆದುಕೊಂಡೆ. ನಂತರ ರಾತ್ರಿ ಇಡೀ ನಾವು ಬಹಳ ಪ್ರೀತಿ ಮಾಡಿದ್ದೇವೆ. ಆತಕ್ಕಾಗಿ ನಾನು ಬಹಳ ಕಾತುರದಿಂದ ಕಾಯುತ್ತಿದ್ದೆ. ನನಗೆ ತುಂಬಾ ಸಂತೋಷವಾಯಿತು ಮತ್ತು ರೇಖಾ ಕೂಡ ತುಂಬಾ ಸಂತೋಷವಾಗಿದ್ದಳು. ಮರುದಿನ ನಾನು ಅವಳನ್ನು ತನ್ನ ಮನೆಗೆ ಕಳುಹಿಸಲು ನನ್ನ ಮನಸ್ಸು ಒಪ್ಪುತ್ತಿರಲಿಲ್ಲ. ಆದ್ದರಿಂದ ನಾನು ಹಠ ಹಿಡಿದು ಒಂದು ವಾರ ಅವಳನ್ನು ತಡೆದಿದೆ. ಒಬ್ಬ ವಾರ ಅವಳೊಂದಿಗೆ ತುಂಬಾ ಮೋಜು ಮಾಡಿದೆ ಮತ್ತು ಒಂದು ವಾರದ ನಂತರ ಅವಳು ತನ್ನ ಮನೆಗೆ ಹೋದಳು. ಆ ವಾರ ನನ್ನ ಜೀವನದಲ್ಲಿ ನಾನು ಎಂದಿಗೂ ಮರೆಯಲು ಸಾಧ್ಯವಿಲ್ಲ, ಏಕೆಂದರೆ ಆ ವಾರ ನನಗೆ ತುಂಬಾ ಸಂತೋಷವನ್ನು ನೀಡಿತು. ಅದನ್ನು ನಾನು ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ನನಗೆ ಕೆಲಸ ಸಿಕ್ಕಿದ ದಿನ ನಾನು ತುಂಬಾ ಸಂತೋಷಪಟ್ಟೆ, ಏಕೆಂದರೆ ನಾನು ನನ್ನ ಅತ್ತಿಗೆಯ ಸಹೋದರಿಯೊಂದಿಗೆ ಮದುವೆಯ ಬಗ್ಗೆ ಮಾತನಾಡಲು ಯೋಚಿಸುತ್ತಿದ್ದೆ. ಒಂದು ದಿನ ನಾನು ನನ್ನ ಅತ್ತಿಗೆ, ನಾನು ನಿಮ್ಮ ಸಹೋದರಿಯನ್ನು ತುಂಬಾ ಪ್ರೀತಿಸುತ್ತೇನೆ ಮತ್ತು ಅವಳನ್ನು ಮದುವೆಯಾಗಲು ಬಯಸುತ್ತೇನೆ ಎಂದು ಹೇಳಿದ್ದಾರೆ. ನಾನು ಉತ್ತಮ ಉದ್ಯೋಗವನ್ನು ಹೊಂದಿದ್ದರಿಂದ ಮತ್ತು ನನ್ನ ಸಂಬಳವು ತುಂಬಾ ಚೆನ್ನಾಗಿದ್ದರಿಂದ ನನ್ನ ಅತ್ತಿಗೆಗೆ ಯಾವುದೇ ಆಕ್ಷೇಪವಿರಲಿಲ್ಲ.
ಅತ್ತಿಗೆ ತನ್ನ ಮನೆಯ ಎಲ್ಲರೊಂದಿಗೆ ಮಾತನಾಡಿದರು ಮತ್ತು ಅವರಿಗೆ ಯಾವುದಕ್ಕೂ ಯಾವುದೇ ಆಕ್ಷೇಪವಿರಲಿಲ್ಲ. ಹೀಗೆ ನಮ್ಮಿಬ್ಬರ ಮದುವೆ ಒಂದು ತಿಂಗಳೊಳಗೆ ನಿಶ್ಚಯವಾಯಿತು ಮತ್ತು ಇಂದು ನಾವಿಬ್ಬರೂ ನಮ್ಮ ಜೀವನದಲ್ಲಿ ತುಂಬಾ ಸಂತೋಷವಾಗಿದ್ದೇವೆ. ಸ್ನೇಹಿತರೆ, ಈ ಕತೆ ನಿಮಗೆ ಹೇಗೆ ಅನಿಸಿತು ಎಂಬುದರ ಕುರಿತು ಕಾಮೆಂಟ್ ಮಾಡಿ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಹೊಸಬರಾಗಿದ್ದರೆ ದಯವಿಟ್ಟು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.